ಅಂಬೇಡ್ಕರ್ ನಗರದಲ್ಲಿರುವ ಯುವ ನಾಯಕ ಉಮೇಶ್ ತಮ್ಮನ್ನವರ್ ಅವರ ಮೂವತ್ನಾಲ್ಕನೆಯ ಹುಟ್ಟುಹಬ್ಬದ ಆಚರಣೆ. ಸತತವಾಗಿ ಜನರ ಸೇವೆ ಹಾಗೂ ಜನರ ಪರ ಕಾರ್ಯಗಳಲ್ಲಿ ಮೆಚ್ಚುಗೆಯ ಪಾತ್ರರಾದ ಯುವ ನಾಯಕ ಉಮೇಶ್ ತಮ್ಮನ್ನವರ್ ಅವರ ಹುಟ್ಟುಹಬ್ಬವನ್ನು ಅವರ ಸ್ನೇಹಿತರ ಬಳಗ ಹಾಗೂ ಅವರ ಕುಟುಂಬದ ವತಿಯಿಂದ ಅತಿ ಸರಳ ರೀತಿಯಿಂದ ಆಚರಿಸಲಾಯಿತು. ಆತ್ಮೀಯ ಗೆಳೆಯನಿಗೆ ಜನ್ಮದಿನದ ಶುಭಾಶಯಗಳು ಕೋರುವುದರ ಜೊತೆಯಲ್ಲಿ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು, ಸುಖ, ಶಾಂತಿ ಹಾಗೂ ನೆಮ್ಮದಿ ಸದಾಕಾಲ ಕೊಟ್ಟು ಕಾಪಾಡಲಿ ಎಂದು ಹಾರೈಸಿದರು ಮತ್ತು ಅವರ ಎಲ್ಲ ಕೆಲಸಗಳು ಸುಗಮವಾಗಿ ಸಾಗಲಿ ಎಂದು ಹಾರೈಸಿದರು. ಹೌದು, ಚಿಕ್ಕೋಡಿ ಪಟ್ಟಣದ ಅಂಬೇಡ್ಕರ್ ನಗರ ನಿವಾಸಿಯಾದ ಯುವ ನಾಯಕ ಉಮೇಶ್ ತಮ್ಮನ್ನವರ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗ ವತಿಯಿಂದ ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಮೂರ್ತಿಗೆ ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಿದರು. ನಂತರ ಬರುವ ಜನರಿಗೆ ಅನುಕೂಲವಾಗಲಿ ಎಂಬುವ ದೃಷ್ಟಿಯಿಂದ ಸಮಸ್ತ ಅಂಬೇಡ್ಕರ್ ನಗರದಲ್ಲಿ ಓಣಿಗಳಲ್ಲಿ ಅಂಬೇಡ್ಕರ್ ನಗರದ ಓಣಿಗಳಿಗೆ ಕ್ರಮ ಸಂಖ್ಯೆ ಹಾಕಿ ಅಳವಡಿಸಿರುವ ಬೋರ್ಡ್ಗಳನ್ನು ಮಾಜಿ ಪುರಸಭೆ ಅಧ್ಯಕ್ಷರಾದ ಪ್ರವೀಣ್ ಕಾಂಬ್ಳೆ ಹಾಗೂ ವಿಶ್ವನಾಥ್ ಕಾಮಗೌಡ ಅವರ ನಗರದ ನಿವಾಸಿಗಳ ಅಮೃತ ಹಸ್ತದಿಂದ ಬೋರ್ಡ್ಗಳನ್ನು ಉದ್ಘಾಟಿಸಿದರು. ನಂತರ ಪಟ್ಟಣದಲ್ಲಿರುವ ಅನಾಥಾಶ್ರಮದಲ್ಲಿನ ಮಕ್ಕಳಿಗೆ ಹಣ್ಣು ಹಂಪ ಆಹಾರಕ್ಕೆ ವಿತರಿಸಿದರು. ಜೊತೆಗೆ ಲಕ್ಷ್ಮೀ ಲೀಲಾ ವೃದ್ಧಾಶ್ರಮದಲ್ಲಿ ಆಹಾರಕ್ಕೆ ವಿತರಿಸಿದರು. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಬೇಬಿ ಕಿಟ್ ಕೊಟ್ಟು ಹೀಗೆ ಸರಳ ರೀತಿಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸಾಯಂಕಾಲ ವೇಳೆ ಅವರ ಅಭಿಮಾನಿ ಬಳಗ ವತಿಯಿಂದ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕೇಕ್ ಕತ್ತರಿಸಿ ಆತ್ಮೀಯ ಗೆಳೆಯನಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ವಿಶೇಷವಾಗಿ ಐಎಎಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ, ನಿವೃತ್ತಿಯಾಗಿ ರಾಯಬಾಗ್ ಮತಕ್ಷೇತ್ರದಲ್ಲಿ ಎಂಎಲ್ಎ ಚುನಾವಣೆಯಲ್ಲಿ ಜನರ ಧ್ವನಿಯಾಗಿದ್ದ ಶಂಭು ಕಳ್ಳೋಳಿಕರ್ ಅವರು ಆಗಮಿಸಿ ಉಮೇಶ್ ತಮ್ಮನ್ನವರ್ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು ಮತ್ತು ಉಮೇಶ್ ತಮ್ಮನ್ನವರ್ ಅವರು ಸಹ ಕುಟುಂಬದೊಂದಿಗೆ ಅವರಿಗೆ ಸತ್ಕಾರ ಕೂಡ ಮಾಡಿದರು. ನಗರದ ನಿವಾಸಿಗಳ ಶಾನೂರ್ ಮಮದಾಪುರೆ, ಅಣ್ಣಪ್ಪ ಕಾಂಬ್ಳೆ, ಗೋಪಾಲ್ ಅಸುದೆ, ಲಕ್ಷ್ಮೀ ಲೀಲಾ ವೃದ್ಧಾಶ್ರಮದ ಸಂಸ್ಥಾಪಕರಾದ ಅಂಕುಶ್ ಕೇನೆ ಅವರು ಮಾತನಾಡಿ, ಉಮೇಶ್ ತಮ್ಮನ್ನವರ್ ಅವರ ಹುಟ್ಟುಹಬ್ಬದ ಶುಭ ಕೋರಿ ಅವರು ಅಪಾರವಾದ ಸ್ನೇಹಿತ ಬಳಗ ಹೊಂದಿದವರು. ಸಮಸ್ತ ಅಂಬೇಡ್ಕರ್ ನಗರದಲ್ಲಿ ಓಣಿಗಳಿಗೆ ಬೋರ್ಡ್ ಹಾಕಿಸುವುದರ ಮೂಲಕ ಜನರಿಗೆ ಅನುಕೂಲ ಮಾಡಿದ್ದಾರೆ. ಇವರು ಸತತವಾಗಿ ಜನರ ಸೇವೆ ಮಾಡುತ್ತಾರೆ. ತಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಿಂದ ಬಡವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಯಾವುದೇ ಭೇದ ಭಾವವಿಲ್ಲದೆ ಇದ್ದಿದ್ದು, ಜೊತೆಯಲ್ಲಿ ತಮ್ಮ ನಗರದಲ್ಲಿ ಹೊಸದನ್ನು ಅಭಿವೃದ್ಧಿ ಮಾಡಿ ಜನರ ಅನುಕೂಲ ಮಾಡುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುತ್ತಾರೆ. ಇವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ, ಅವರು ಹೀಗೆ ಮುಂದುವರಿಯಲಿ ಎಂದು ಅವರ ಆಗಮಿಸಿರುವ ಗಣ್ಯರು ಶುಭ ಹಾರೈಸಿದರು.
ಇದೇ ಸಂದರ್ಭದಲ್ಲಿ ಸೋಮಪ್ಪ ಕಾಂಬ್ಳೆ, ಎಸ್ಎಲ್ ಕಾಂಬ್ಳೆ, ಶ್ರೀಶೈಲ್ ಅಸುದೆ, ರಾಜು ಅಸುದೆ, ಉದಯ್ ಖಾತೆದಾರ್, ಮುತ್ತು ರಾಯಣ್ಣವರ್, ಶಾನೂರ್ ಮಮದಾಪುರೆ, ರಮೇಶ್ ಗಾಡಿವಡ್ಡರ್, ಸಂಜಯ್ ಸೂರ್ಯವಂಶಿ ಸೇರಿದಂತೆ ಅವರ ಕುಟುಂಬದ ಸದಸ್ಯರು, ಸ್ನೇಹಿತ ಹಾಗೂ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಇಂಥ ಒಬ್ಬ ನಾಯಕರದಾರು ಉಮೇಶ್ ಅಣ್ಣ ತಮ್ಮನವ್ರ ಅಂತವ್ರನ್ನ ಇಂಥವ್ರನ್ನ ಬೆಳೆಸ್ಬೇಕಂತ ನನ್ನ ಆಸೆ ಇದೆ. ಹಾ ಇದೇ ರೀತಿ ಅವ್ರನ್ನ ಬೆಳೆಸೋಣ, ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾರೋ. ಬಡವರಿಗೆ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾರು. ಇದರಲ್ಲಿ ಯಾವುದೇ ಆದ ರಾಜಕೀಯ ಇಲ್ಲ. ಯಾಕಂದ್ರೆ ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಇವ್ರೇನು ಜಿಲ್ಲಾ ಪಂಚಾಯತ್ ಸದಸ್ಯರಲ್ಲ, ಪುರಸಭೆ ಸದಸ್ಯರಲ್ಲ, ಯಾವುದೇ ಆದ ಅಧಿಕಾರ ಇವ್ರ ಕೈಯಲ್ಲಿ ಇಲ್ಲ. ಆದ್ರೂ ಸಹಿತ ಬಡವರಿಗೆ ಕೆಲಸವಾಗಿ ಕೆಲಸವನ್ನ ಮಾಡ್ತಾರ, ಬಡವರಿಗಾಗಿ ದುಡಿತಾರ, ಹೆಲ್ಪ್ ಅನ್ನ ಮಾಡ್ತಾರೋ. ಇಂಥವ್ರಿಗ ಬೆಳೆಸ್ಬೇಕಂತ ನಾನು ಹೇಳ್ತೇನೆ ರೀ.
ಅದು
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರನ್ನ ಮಧ್ಯರಾತ್ರಿಯಾಗಿ ಫೋನ್ ಹಚ್ಚಿದ್ರು ಕೂಡ ಅವರ ಫೋನ್ ರಿಸೀವ್ ಮಾಡಿ ಕಷ್ಟ ಕಾಲಕ್ಕೆ ಬಂದು ನಿಲ್ತಾರ್ರಿ. ಯಾವುದೇ ವಿಷಯ ಇರಲಿ, ಯಾವುದೇ ಇದು ಅಂತಿಲ್ಲ, ಯಾವುದೇ ವಿಷಯಕ್ಕೆ ಎಲ್ಲರೂ ಬಂದು ನಿಲ್ತವೆ, ಅವ್ರ ಕೆಲಸವನ್ನ ಮಾಡಿ ಕೊಡ್ತಾರು. ಇಂಥವ್ರಿಗೆ ಬೆಳೆಸ್ಬೇಕು. ಈಗ ಬೋರ್ಡ್ ಬಗ್ಗೆ ಅಂತ ನಮ್ಮ ಹಿರಿಯರು ಹೇಳಿದರು. ಬೋರ್ಡ್ ಬಗ್ಗೆ ಆಗಲಿ, ಓಣಿ ಬಗ್ಗೆ ಆಗಲಿ, ಎಲ್ಲ ಸಮಸ್ಯೆಗಳನ್ನ ಅವರನ್ನ ಹೇಳಿದರು, ನಮ್ಮ ಹಿರಿಯರು ಮಾತಾಡಿದರು. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ನನಗೆ ತಿಳಿತಾ ಪೈಕಿ ಇಪ್ಪತ್ತು ವರ್ಷ ಹಿಂದೆ ನಮ್ಮ ಅಂಬೇಡ್ಕರ್ ನಗರ್ ಜನತಾ ಕಾಲೋನಿ ಹೆಂಗಿತ್ತು, ಇನ್ನ ತಕ ಹಂಗಾದ. ಯಾವ್ದೇ ಅಭಿವೃದ್ಧಿ ಆಗ್ಲಿಲ್ಲ, ಡೆವಲಪ್ಮೆಂಟ್ ಆಗ್ಲಿ, ಯಾವುದೇ ರೀತಿ ಆಗ್ಲಿಲ್ಲ. ಆದ್ರ ಮುಂದೆ ಇಂಥ ಒಂದು ನಾಯಕರಿಗೆ ನಾವು ಆಶೀರ್ವಾದ ಮಾಡಿದ್ರೆ ಇವ್ರು ನಮ್ಮ ಅಭಿವೃದ್ಧಿ ಮಾಡ್ತಾರೋ, ನಮ್ಮ ವಾರ್ಡನ್ನ ಸುಧಾರಣೆ ಮಾಡ್ತಾರೋ ಅನ್ನೋದು ವಿಶ್ವಾಸ ನಮಗೈತೆ ಅನ್ನೋದನ್ನ ಇಷ್ಟು ಹೇಳಿ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಉಮೇಶ್ ಅಣ್ಣ ತಮ್ಮನವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಈಗ ವಿಶೇಷ ಏನಂದ್ರೆ ನಮ್ಮ ತಮ್ಮ ಉಮೇಶ್ ತಮ್ಮಣ್ಣವ್ರದ್ದು ಇವತ್ತು ಹುಟ್ಟು ಹಬ್ಬ. ಈ ಹುಟ್ಟು ಹಬ್ಬದ ನಿಮಿತ್ತ ನಮ್ಮ ಅಂಬೇಡ್ಕರ್ ನಗರದ ಸರ್ಕಲ್ಗೆ ಅವಶ್ಯವಾದಿದ್ದಂಥ ಬೋರ್ಡ್ಗಳನ್ನು ಮಾಡಿಸಿ ಕೆಲವೊಂದು ಮೆಂಬರ್ದಿಂದ ಉದ್ಘಾಟನೆ ಮಾಡ್ಸ್ಯಾರ ಇವತ್ತು. ಇದೊಂದು ನಮಗೆ ಸಂತೋಷದ ಸುದ್ದಿ ಅಂಬೇಡ್ಕರ್ ನಗರದಾಗ ಮಾಡಿ ಮಾಡ್ತಾರೆ. ಇದೇ ಪ್ರಕಾರ ನಮ್ಮ ಅಂಬೇಡ್ಕರ್ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರ ಹೆಸರು ಕೆಲಸ ಇಲ್ಲ ತಿಳಿದೆ ನಾವು ಸತ್ತ ಸಣ್ಣದೊಂದು ನಾಲ್ಕು ನಮ್ಮ ಮಾತಾಡಿಕಂದ ನಾ ಎಲ್ಲರಿಗೂ ನನ್ನ ಧನ್ಯವಾದ ಹೇಳ್ತೀನಿ.
ಸರ್ ಇವತ್ತು
ಇವತ್ತು ಟೋಟಲ್ ಅಂದಾಜು ಒಂದು ಏಳು ಬೋರ್ಡ್ ಅನ್ನು ಉದ್ಘಾಟನೆ ಆಗ್ಯಾವ ನೋಡಿ, ಎಂಟು ಆಗ್ಯಾವ ನೋಡಿ, ಎಂಟು ಎಂಟು ಕ್ರಾಸ್ ಎಂಟು ಬೋರ್ಡ್ ಉದ್ಘಾಟನೆ ಅವ.
ಎಂಟು. ಹಾಂ ಹಾಂ
ಮತ್ತೆ ಈ ಬೋರ್ಡ್ ಅವಶ್ಯಕತೆ ಇತ್ತು. ಬೇರೆ ಜನ ಬರೋತ್ನಾಗ ಕೇಳ್ತಾ ಬರ್ತಾದ್ರ ಅವರು, ಯಾವ ಕ್ರಾಸ್ ಬರ್ಬೇಕು ಏನು ಬರ್ಬೇಕಂತ.
ಹ್ಞೂ ಹ್ಞೂ
ಇದು ಮಾಡಿದ್ದು ಬಹಳ ಒಳ್ಳೇದಾಗಿದೆ, ಒಳ್ಳೆ ಕೆಲಸ ಆಗಿದೆ.
ಹ್ಞೂ
ಮತ್ತೆ ಈ ಇದು ನಮ್ಮ ನಗರ ಸ್ವಲ್ಪ ಹಿಂಗೆ ಸುಧಾರಿಸ್ತಾ ಹೋಗ್ಲಿ ಅನ್ನೋದು ನಾ ತಮ್ಮಣ್ಣವ್ರಿಗೆ ಬೇಡ್ಕೋತೇನೆ.
ಹ್ಞೂ
ನಮ್ದು ಅಂಬೇಡ್ಕರ್ ನಗರದ ರಿಕ್ಷಾ ಎಲ್ಲ ನಮ್ಮ ಬಂಧು ಬಳಗದ ಒಂದು ಒಕ್ಕಟ್ಟದಾಗಿದ್ದಾರೆ. ಆದಷ್ಟು ಬೇಗ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ತಮಗೆಲ್ಲರಿಗೂ ಉಮೇಶ್ ತಮ್ಮಣ್ಣವ್ರಿಗೆ ನಾನು ಧನ್ಯವಾದ ಅಂತ ಹೇಳ್ತೇನೆ.
ಸರ್
ನನ್ನ ಹೆಸರು ಅಣ್ಣಪ್ಪ ಕಾಂಬಳಿ ಅಂತ.
okay sir, thank you.
ನನ್ನ ಹುಟ್ಟಿದಬ್ಬದ ನಿಮಿತ್ತವಾಗಿ ಬೋರ್ಡ್ಗಳದ ಎಲ್ಲ ಎಂಟು ಬೋರ್ಡನ್ನು ಉದ್ಘಾಟನೆ ಮಾಡಿದ್ದೀವಿ. ಈಗ ಯಾಕಂದ್ರೆ ಯುವ ಈಗ ಸದ್ಯಕ್ಕಂದ್ರೆ ಇಷ್ಟು ಸಣ್ಣ ವಯಸ್ಸದಾಗ ಅವ್ರ ಒಂದು ನಮ್ಮ ನಗರ ಸಂಬಂಧ ಮಾಡೋದ್ರಲ್ಲ, ನಮ್ಗೆ ಭಾಳ ಹೆಮ್ಮೆ ಐತಿ. ಪ್ರತಿಯೊಂದು ಹುಟ್ಟುಹಬ್ಬಕ್ಕಾಗಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ, ಅನಾಥಾಶ್ರಮಕ್ಕೆ ಎಲ್ಲ ಕೊಡ್ತಾರೆ. ಈಗ ನಮ್ಮ ನಗರ ಸಂಬಂಧ ಬೋರ್ಡ್ಗಳನ್ನು ಮಾಡಿದಾರಲ್ಲ, ಅದಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ ಅವ್ರಿಗೆ. ಇದೇ ರೀತಿ ನಗರದಾಗ ಭಾಳ ಕೆಲಸ ಮಾಡಿದಾರೆ, ಅದು ಯಾರಿಗೆ ಗೊತ್ತಿಲ್ಲ. ನಮ್ಮ ನಗರದವ್ರಿಗೆ ಪ್ರತಿಯೊಂದಾಗಲಿ, ನೀರಿಂದಾಗಲಿ, ಲೈಟ್ದಾಗಲಿ ಎಲ್ಲ ವ್ಯವಸ್ಥೆ ಮಾಡಿದಾರ. ರೋಡ್ಗಳೆಲ್ಲ ರೋಡ್ಗಳ ಕಡೆ ಎಲ್ಲ ಎಜುಕೇಷನ್ ಮಾಡಿದಾರೆ. ನಗರ ಪಾಲಿಕೆ ಏನೇ ಕೆಲಸ ಇದ್ರು ಭೀ ಓಡಾಡಿ ಮಾಡ್ತಾರೆ. ಇಂಥ ಯುವ ನಮಗೆ ಬೇಕನ್ನೋ ಸಂಬಂಧ ನಾವು ಅವ್ರಿಗೆ ಅನ್ನಾಗ ಸಪೋರ್ಟ್ ಕೊಡೋದೆವು. ಇದೇ ರೀತಿ ನಾವು ಅವ್ರು ಬೆಂಬಲ ಕೊಡ್ರಿ. ನಮ್ಮ ಅಂಬೇಡ್ಕರ್ ಜನಕ್ಕೆ ನಾವು ಅದನ್ನ ಕೇಳ್ಕೊತೀವಿ. ಯಾಕಂದ್ರೆ ನಮ್ಗೆ ಉಮೇಶ್ ಅಣ್ಣಂತಾರ ಬೇಕು, ನಮ್ಮ ನಗರಕ್ಕೆ ಓಡಾಡಿ ಮಾಡೋರು ಬೇಕಂತ ಕಿಸಿಂದ ಅವ್ರಿಗೆ ನಾವು ಸಪೋರ್ಟ್ ಕೊಡ್ತೇವೆ. ಈಗ ನನ್ನ ಮಾತನ್ನು ಮುಗಿಸ್ತೀವಿ.
ಸರಿ.
ಗೋಪಾಲ ಸದೆ.
ಓಕೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.